ಓಕೆ, ಯೂಟ್ಯೂಬಿಂದ ದುಡ್ಡು ಮಾಡ್ಬೋದು ಅಂತ ಎಲ್ಲೋ ಒಂದು ಯಾವುದೋ ಒಂದು ವಿಡಿಯೋದಲ್ಲಿ ನೋಡ್ಬಿಟ್ಟು ನೀವು ಏನು ಮಾಡ್ತೀರಪ್ಪ ಅಂತಂದರೆ YouTube ಚಾನಲನ್ನು ಸ್ಟಾರ್ಟ್ ಮಾಡ್ತೀರಾ. ಸೊ ಹೊಸದಾಗಿ ಒಂದು YouTube ಚಾನಲನ್ನು ಕ್ರಿಯೇಟ್ ಮಾಡಿಕೊಂಡು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡ್ತೀರಾ. ಆವಾಗ ನಿಮಗೆ ಏನಾಗುತ್ತಪ್ಪ ಅಂತಂದರೆ Subscribers ಜಾಸ್ತಿ ಆಗಲ್ಲ, ವ್ಯೂಸ್ ಜಾಸ್ತಿ ಬರಲ್ಲ. ಸೊ ಇದರಿಂದ ಏನಾಗುತ್ತಪ್ಪ ಅಂತಂದರೆ ನಿಮ್ಮ ಒಂದು ಏನಾಗುತ್ತೆ, ನೀವು ಒಂದು ಜಾಸ್ತಿ ವಿಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಏನಾಗುತ್ತೆ, ಒಂದು ಬೋರ್ ಆಗಿಬಿಡುತ್ತೆ. ಸೊ ಬೇಡಪ್ಪ, Subscribers ಬರ್ತಾ ಇಲ್ಲ, ವ್ಯೂಸು ಬರ್ತಾ ಇಲ್ಲ, ಯಾಕೆ ಸುಮ್ಮನೆ ಅಪ್ಲೋಡ್ ಮಾಡಿ ಟೈಮ್ ವೇಸ್ಟ್ ಮಾಡೋದು ಅನ್ನೋ ಒಂದು ಕಾರಣ ಮೈಂಡಲ್ಲಿ ಬಂದುಬಿಡುತ್ತೆ. ಸೊ ಅದಕ್ಕೋಸ್ಕರ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಏನು ಮಾಡ್ತಾ ಇದ್ದೀನಿ ಅಂತಂದರೆ ನಿಮಗೋಸ್ಕರ ಸೊ ಸಬ್ಸ್ಕ್ರೈಬರ್ಸನ್ನು ಯಾವ ರೀತಿಯಾಗಿ ನಾವು ಜಾಸ್ತಿ ಮಾಡ್ಬೋದು ಅನ್ನೋದ್ರ ಬಗ್ಗೆ ಕೆಲವೊಂದು ಟಿಪ್ಸ್ಗಳನ್ನು ಕೊಡ್ತಾ ಇದ್ದೀನಿ. ಸೊ ಇದು ಟಿಪ್ಸ್ಗಳನ್ನು ಫಾಲೋ ಮಾಡಿದ್ರಿ ಅಂತಂದರೆ ನೀವು ಸ್ವಲ್ಪ ಮಟ್ಟಿಗೆ ಸಬ್ಸ್ಕ್ರೈಬರ್ಸ್ಗಳನ್ನು ಜಾಸ್ತಿ ಮಾಡ್ಬೋದು. ಸೊ ನಾನು ಹೇಳಲ್ಲ ಲಕ್ಷಗಟ್ಟಲೆ Subscribers ಮಾಡ್ಬೋದು ಅಂತ, ಬಟ್ ಸ್ವಲ್ಪ ಒಂದು ರೇಂಜ್ಗೆ ಸಬ್ಸ್ಕ್ರೈಬರ್ಸನ್ನು ಜಾಸ್ತಿ ಮಾಡ್ಬೋದು. ಸೊ ಇದು ವ್ಯೂಸ್ಗೂ ಕೂಡ ಟ್ರಿಕ್ಸು ಯೂಸ್ ಆಗುತ್ತೆ. ಸೊ ಹಾಗಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾನೊಂದು ಕೆಲವೊಂದು ಲಿಸ್ಟ್ ಮಾಡಿದ್ದೀನಿ. ಸೊ ಆ ಲಿಸ್ಟ್ ಪ್ರಕಾರ ನಿಮಗೆ ಹೇಳ್ತಾ ಹೋಗ್ತೀನಿ. ಫಸ್ಟ್ ಪಾಯಿಂಟ್ ಬರೋದು ಏನಪ್ಪ ಅಂತಂದರೆ create a high quality content. So ಇದು ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಸೊ ನೀವು ಎಲ್ಲೇ ಹೋದ್ರೂ ಕಂಟೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ವಿಡಿಯೋ ಅಂದರೆ ಯೂಟ್ಯೂಬ್ಗೆ ಬನ್ನಿ, ಫೇಸ್ಬುಕ್ಗೆ ಬನ್ನಿ, ಇನ್ಸ್ಟಾಗ್ರಾಮ್ಗೆ ಹೋಗಿ, ಯಾವುದಕ್ಕೆ ಆದ್ರೂ ಕಂಟೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಒಂದು ಹೈ ಕ್ವಾಲಿಟಿ ಕಂಟೆಂಟಲ್ಲಿ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್ಸ್ ಯಾವ್ದು ಬರುತ್ತಪ್ಪ ಅಂತಂದರೆ ಬೆಸ್ಟ್ ನೀಚನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದ ಮೇಲೆ ವ್ಯಾಲ್ಯೂ ಆಫ್ ಎಂಟರ್ಟೈನ್ಮೆಂಟ್ ಅಂತಂದರೆ ಎಂಟರ್ಟೈನ್ಮೆಂಟನ್ನು ನೀವು ಕೊಡಬೇಕಾಗುತ್ತೆ. ನೆಕ್ಸ್ಟು ಗುಡ್ ಆಗಿರುವಂಥ ಒಂದು ವಿಡಿಯೋ ಆಡಿಯೋ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ನಿಮ್ಮದು ವಿಡಿಯೋ ಯಾವ ರೀತಿ ಇರುತ್ತೆ ಅದೇ ರೀತಿ ಆಡಿಯೋ ಕೂಡ ಅದೇ ರೀತಿಯಾಗಿ ಇರಬೇಕು. So next optimise for search ಅಂತಂದರೆ SEO. So ಇದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುವಂಥ matter. So search engine optimisation ಅಂತ ಕರಿತೀವಿ. ಸೊ ಇದರಲ್ಲಿ ನೀವು ಏನು ಮಾಡಬೇಕಪ್ಪ ಅಂತಂದರೆ ಕೀವರ್ಡ್ಸ್ಗಳನ್ನು ಯೂಸ್ ಮಾಡಬೇಕಾಗತ್ತೆ. ಸೊ ಸರ್ಚಬಲ್ ಕೀವರ್ಡ್ಸ್ಗಳನ್ನು ಯೂಸ್ ಮಾಡಬೇಕು. ಸೊ ನೀವೊಂದು ವಿಡಿಯೋ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ. So for example how to, what, so ಈ ಥರದ ಒಂದು ಕೀವರ್ಡ್ಸ್ಗಳನ್ನು ಯೂಸ್ ಮಾಡಬೇಕಾಗುತ್ತೆ. ಸೊ ಆ ಕೀವರ್ಡ್ಸ್ಗಳಲ್ಲಿ ಇನ್ಕ್ಲೂಡ್ ಮಾಡಿಕೊಂಡು ನಿಮ್ಮ ವೀಡಿಯೋಸ್ಗಳಲ್ಲಿ ಯೂಸ್ ಮಾಡಿದ್ರೆ ಅಂತಂದರೆ ಸರ್ಚಬಲಲ್ಲಿ ನೀವು ತಗೋಬೋದು. ನೆಕ್ಸ್ಟು ನಿಮ್ಮ ಒಂದು ತಮ್ನೇಲ್ ಆಗಿರ್ಬೋದು, ಟೈಟಲ್ ಆಗಿರ್ಬೋದು, ಡಿಸ್ಕ್ರಿಪ್ಷನ್ ಆಗಿರ್ಬೋದು. ಸೊ ಇದೆಲ್ಲ ಒಂದು ಚೆನ್ನಾಗಿ ಹಾಕೋ ಥರ ಪ್ಲ್ಯಾನ್ ಮಾಡಬೇಕಾಗತ್ತೆ. Next be consistent. So ಏನಂತಂದರೆ ಇದು ಮೇನ್ ಇಂಪಾರ್ಟೆಂಟ್. ಸೊ ನೀವು ತಮ್ನೇಲ್ ಯಾವ ಥರ ಹಾಕ್ತಿದ್ದೀರಾ, ಟೈಟಲ್ ಯಾವ ಥರ ಹಾಕ್ತಿದ್ದೀರಾ, ಅದೆಲ್ಲ ಸೆಕೆಂಡ್ರಿ ಬರುತ್ತೆ. ಸೊ ಅದು SEO ಅಲ್ಲಿ ಬರುತ್ತೆ. ಸೊ ಕನ್ಸಿಸ್ಟೆಂಟ್ ಅಂತಂದರೆ ಏನು ಅಂತಂದರೆ ನೀವು ಡೈಲಿ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀರಾ, ಡೈಲಿ ವಿಡಿಯೋ 100% ಆಗಿ ಮಾಡ್ತಾ ಹೋಗಿ. ವೀಕ್ಲಿ ಎರಡು ಮಾಡ್ತಾ ಇದ್ದೀರಾ, ವೀಕ್ಲಿ ಎರಡು ಕಂಪಲ್ಸರಿ ಮಾಡಿ. ಸೊ ಇಲ್ಲ 2 ಡೇಸ್ಗೆ ಒಂದ್ಸರಿ ಮಾಡ್ತಿದ್ದೀರಾ, ಕಂಪಲ್ಸರಿಯಾಗಿ ಅಪ್ಲೋಡ್ ಮಾಡಿ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ನೀವು ಕನ್ಸಿಸ್ಟೆಂಟ್ ಆಗಿ ಇದ್ದೀರಾ ಅನ್ನೋ ಒಂದು ಮ್ಯಾಟರ್ ಯೂಟ್ಯೂಬ್ಗೆ ಗೊತ್ತಾಗುತ್ತೆ. ಅದರಿಂದ ಏನಾಗುತ್ತಪ್ಪ ಅಂತಂದರೆ ನಿಮ್ಮ ಚಾನಲ್ ಗ್ರೋ ಆಗೋದಕ್ಕೆ ಶುರುವಾಗುತ್ತೆ. ಅದರಿಂದ Subscribers ಜಾಸ್ತಿ ಆಗ್ತಾರೆ. ನೆಕ್ಸ್ಟು ನೀವು ಮಾಡಬೇಕಾಗಿರೋದೇನಪ್ಪ ಅಂತಂದ್ರೆ ನಿಮ್ಮ ಆಡಿಯನ್ಸ್ಗಳ ಜೊತೆಗೆ ಎಷ್ಟು ಎಂಗೇಜ್ ಆಗಿರ್ತೀರಾ ನೋಡಿ, ಅದು ಕೂಡ ತುಂಬಾ ಇಂಪಾರ್ಟೆಂಟ್. ಸೊ ಎಷ್ಟು ಎಂಗೇಜ್ ಆಗಿರ್ತೀರಾ ಅದರಿಂದ ನಿಮಗೆ ವ್ಯೂಸ್ ಕೂಡ ಬರುತ್ತೆ, Subscribers ಕೂಡ ಜಾಸ್ತಿ ಆಗ್ತಾರೆ. ಯಾಕಂತಂದ್ರೆ ನೀವು ಅಟ್ಲೀಸ್ಟ್ ರಿಪ್ಲೈ ಮಾಡಿ ಅವರ ಒಂದು ಕೇಳುವಂಥ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ರಿ ಅಂತಂದ್ರೆ ನಿಮಗೆ 100% ಆಗಿ ಅವರು ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ನೀವು ನೆಕ್ಸ್ಟ್ ಹಾಕುವಂಥ ವಿಡಿಯೋಸ್ನ ಕೂಡ ಅವರು ನೋಡ್ತಾರೆ. ಸೊ ಅದಷ್ಟೇ ಅಲ್ಲದೆ ನಿಮ್ಮ ಒಂದು ವಿಡಿಯೋಸ್ಗಳನ್ನು ನೀವೇನು ಮಾಡಿರ್ತೀರಲ್ಲ, ಸೊ ಆ ವಿಡಿಯೋಸ್ಗಳನ್ನು ಪ್ರಮೋಟ್ ಮಾಡೋದು. ಸೊ ಇನ್ ಕೇಸ್ ನಿಮ್ಮ ಹತ್ರ ದುಡ್ಡಿತ್ತು ಅನ್ಕೊಳ್ಳಿ, ಸೊ ಅಷ್ಟು ಅಷ್ಟು ಸ್ವಲ್ಪ ಆ್ಯಡ್ಸ್ ರನ್ ಮಾಡೋಷ್ಟು ದುಡ್ಡಿತ್ತು ಅಂತಂದರೆ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸೊ ನೀವು ನಿಮ್ಮ ಒಂದು ವಿಡಿಯೋಸ್ಗಳನ್ನು ಆ್ಯಡ್ಸ್ ರನ್ ಮಾಡ್ಬೋದು. ಇಲ್ಲಪ್ಪ ನಮ್ಮ ಹತ್ರ ದುಡ್ಡಿಲ್ಲ ಅಂತಂದರೆ ಡೈರೆಕ್ಟಾಗಿ ಹಾಗೆ ಶೇರ್ ಮಾಡ್ಬೋದು. ಇದ್ರಿಂದ ಮಾಡೋದ್ರಿಂದ ಕೂಡ ಏನಾಗತ್ತಪ್ಪ ಅಂತಂದರೆ ನಿಮ್ಮ ಒಂದು ಚಾನಲ್ ಎಲ್ರಿಗೂ ಗೊತ್ತಾಗುತ್ತೆ. ಸೊ ಇದರಲ್ಲಿ ಈ ಥರದ ಒಂದು ಕಂಟೆಂಟ್ ಸಿಗುತ್ತೆ ಅನ್ನೋ ಒಂದು ಮಾಹಿತಿ ಅವರಿಗೆ ಸಿಗುತ್ತೆ. ಸೊ ಆ ಮಾಹಿತಿ ಸಿಕ್ಕಾದ್ಮೇಲೆ ನಿಮ್ಮ ವಿಡಿಯೋದಲ್ಲಿ ದಮ್ ಇತ್ತಂತಂದ್ರೆ 100% ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ. ನೆಕ್ಸ್ಟ್ ನೀವು ಹಾಕುವಂಥ ವಿಡಿಯೋಸ್ಗಳನ್ನ ನೋಡ್ತಾರೆ. ಸೊ ಈ ಎಷ್ಟು ಪಾಯಿಂಟ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ನಿಮಗೆ ಆಲ್ಮೋಸ್ಟ್ ಸ್ವಲ್ಪನಾದರೂ Subscribers ಅನ್ನ ನೀವು ಜಾಸ್ತಿ ಮಾಡ್ಕೋಬಹುದು 100% ಆಗಿ. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you so much.